ನಮಸ್ಕಾರ ಫ್ರೆಂಡ್ಸ್, Rakshusirimane ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಷಯ ಸಂಸ್ಕಾರ ಮತ್ತು ಸಂಸ್ಕಾರದ ಮೌಲ್ಯಗಳು. ಮಕ್ಕಳಿಗೆ ಪೋಷಕರಾಗಿ ಯಾವ ರೀತಿ ಸಂಸ್ಕಾರವನ್ನು ನಾವು ಮನೆಯಲ್ಲೇ ಕೊಡಬೇಕು, ಸಂಸ್ಕಾರವಂತ ಮಕ್ಕಳು ಹೇಗೆ ಸಮಾಜಕ್ಕೆ ಮಾದರಿ ಆಗ್ತಾರೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರಿಂದಾಗಿ ನಾನು ಹೊಸ ವಿಡಿಯೋಸ್ ಹಾಕಿದಾಗ ನೋಟಿಫಿಕೇಷನ್ಸ್ ಬರುತ್ತೆ, ಯಾವ ವಿಡಿಯೋನೂ ಮಿಸ್ ಆಗಲ್ಲ ಫ್ರೆಂಡ್ಸ್. ಮೊದಲಿಗೆ ನಾವು ಸಂಸ್ಕಾರ ಅಂದರೆ ಏನು ಅಂತ ನೋಡೋಣ. ಸಂಸ್ಕಾರ ಅನ್ನೋದು ಮನುಷ್ಯನ ಗುಣಗಳ ಗುಣಾಕಾರ ಮತ್ತು ದೋಷಗಳ ಭಾಗಾಕಾರ ಅಂತ ಹೇಳಲಾಗುತ್ತೆ. ಮತ್ತು ನಾವು ಸಂಸ್ಕಾರವನ್ನು ಹೇಗೆ ಬೆಳೆಸೋದು ಅಂತ ನೋಡೋದಾದರೆ, ನಮ್ಮಲ್ಲಿರೋ ಒಳ್ಳೆಯ ಗುಣಗಳನ್ನ ನಾವು ರೂಢಿಸ್ಕೋಬೇಕು, ನಮ್ಮಲ್ಲಿರೋ ಕೆಟ್ಟ ಗುಣಗಳನ್ನ ನಾವು ಆಚೆ ಹಾಕಬೇಕು. ಇದು ಕೂಡ ಒಂದು ಒಳ್ಳೆಯ ಸಂಸ್ಕಾರ ಆಗುತ್ತೆ. ನಾವು ಮಾಡುವ ಪ್ರತಿಯೊಂದು ಕಾರ್ಯವೂ ಕೂಡ ಸಂಸ್ಕಾರಯುತವಾಗಿರುತ್ತೆ. ಅದರಲ್ಲಿ ಒಂದು ಎಕ್ಸಾಂಪಲ್ ನೋಡೋದಾದರೆ, ನಾವು ಸ್ ಫಾರ್ ಎಕ್ಸಾಂಪಲ್ಗೆ ನಾವು ಬಾಳೆಹಣ್ಣು ತಿಂತೀವಿ. ಬಾಳೆಹಣ್ಣನ್ನು ತಿಂದು ನಾವು ರಸ್ತೆಯಲ್ಲೇ ಬಿಸಾಡೋದು, ಅದೇ ಏನಾಗುತ್ತೆ? ಕೃತಿ. ಅಂದರೆ ಅದು ಕೆಟ್ಟತನನ, ನಮ್ಮಲ್ಲಿರೋ ಕೆಟ್ಟತನನ ತೋರಿಸುತ್ತೆ. ಅದೇ ಬಾಳೆಹಣ್ಣಿನ ಸಿಪ್ಪೆನ ತೆಗೆದು ಕಸದ ಬುಟ್ಟಿಯಲ್ಲಿ ಹಾಕೋದು, ಇದು ಪ್ರಕೃತಿ ಅಂತ ಹೇಳ್ತೀವಿ. ಅಂದರೆ ಇದು ಒಳ್ಳೆತನ, ನಮ್ಮಲ್ಲಿರೋ ಒಳ್ಳೆತನನ ತೋರಿಸುತ್ತೆ. ಅದೇ ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದು ರೋಡಲ್ಲಿ ಬಿಸಾಡೋದು, ಇದೇನಾಗುತ್ತೆ? ಇದು ವಿಕೃತಿ ಅಂತ ಆಗುತ್ತೆ. ಅಂದರೆ ನಮ್ಮಲ್ಲಿರೋ ಕೆಟ್ಟತನನ, ಕೆಟ್ಟ ಗುಣನ ತೋರಿಸುತ್ತೆ. ಆ ಬಾಳೆಹಣ್ಣನ್ನು ತುಳಿದು ಯಾರು ಬೀಳೋ ಜಾರಿ ಬೀಳೋ ಸಾಧ್ಯತೆ ಹೆಚ್ಚಿರುತ್ತೆ. ಹೀಗೆ ಸಂಸ್ಕಾರ ಅನ್ನೋದು ನಮ್ಮ ಮೇಲೆ ಇರುತ್ತೆ. ಕೃತಿ, ಪ್ರಕೃತಿ, ವಿಕೃತಿ. ಹೀಗೆ ಅದೇ ಯಾರೋ ಒಬ್ಬ ಸಿಪ್ಪೆನ ತೆಗೆದು ರೋಡಲ್ಲೇ ಹಾಕಿರ್ತಾನೆ ಬಾಳೆಹಣ್ಣಿನ ಸಿಪ್ಪೆನ, ಅದನ್ನು ಬೇರೆ ಯಾರೋ ವ್ಯಕ್ತಿ ನೋಡಿ ಇದು ತಪ್ಪು ಅಂತ ತಿಳಿದು ಇದನ್ನು ತುಣಿದ್ರೆ ಯಾರಾದರೂ ಜಾರಿ ಬೀಳ್ತಾರೆ ಅನ್ನೋ ಮನೋಭಾವನ ಅವನು ಅರ್ತು ಆ ಸಿಪ್ಪೆನ ತೆಗೆದು ಅವನ ಕಸದ ಬುಟ್ಟದ ಬುಟ್ಟಿನಲ್ಲೇ ಹಾಕ್ತಾನೆ. ಅದನ್ನು ಏನು ಹೇಳ್ತೀವಿ? ಸಂಸ್ಕೃತಿ ಅಂತ ಹೇಳ್ತೀವಿ. ಹೀಗೆ ಫ್ರೆಂಡ್ಸ್, ಸಂಸ್ಕಾರ ಸಂಸ್ಕೃತಿ ಅನ್ನೋದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಬರ್ಬೇಕಾಗತ್ತೆ. ಇದೊಂದು ಬೆಸ್ಟ್ ಎಕ್ಸಾಂಪಲ್ಲು. ಈ ಸಂಸ್ಕೃತಿ ಮತ್ತು ಸಂಸ್ಕಾರಕ್ಕೆ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ನ ನೋಡೋದಾದರೆ, ನಾವು ಹೊಟ್ಟೆ ಹಸಿದಾಗ ತಿನ್ನುವುದು ಪ್ರಕೃತಿ, ಬೇರೆಯವರ ತಟ್ಟೆಯಿಂದ ಕಿತ್ಕೊಂಡು ತಿನ್ನುವುದು ವಿಕೃತಿ. ಇದರಲ್ಲಿ ವ್ಯತ್ಯಾಸ ನೋಡಿ. ಬೇರೆಯವ್ರ ತಟ್ಟೆಯಿಂದ ಕಿತ್ಕೊಂಡು ತಿನ್ನೋದು ತಪ್ಪು, ಹೊಟ್ಟೆ ಹಸಿದಾಗ ನಾವು ಊಟ ಮಾಡೋದು ಸರಿ. ಅದೇ ನಾವು ಮನೆ ಸದಸ್ಯರದೆಲ್ಲ ಊಟ ಆಗಿದೆಯಾ ಅಥವಾ ಮನೆಗೆ ಯಾರು ಗೆಸ್ಟ್ ಬಂದಿದ್ರೆ ಅವ್ರದ್ದೆಲ್ಲ ಊಟ ಆಗಿದೆಯಾ ನೋಡಿಕೊಂಡು ಮತ್ತು ದೇವ್ರಿಗೂ ಕೂಡ ಅನ್ನ ಪ್ರಸಾದವನ್ನು ಬಡಿಸಿ ತದನಂತರ ನಾವು ಅದನ್ನು ಸೇವನೆ ಮಾಡಿದ್ರೆ ಅದನ್ನು ಸಂಸ್ಕೃತಿ ಅಂತ ಹೇಳ್ತೀವಿ. ಹೀಗೆ ಮ ಮನುಷ್ಯರು ತಮ್ಮ ಜೀವನದಲ್ಲಿ ಒಳ್ಳೆಯ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ರೂಢಿಸ್ಕೊಂಡ್ರೆ ಒಳ್ಳೆಯ ವ್ಯಕ್ತಿ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಫ್ರೆಂಡ್ಸ್. ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೂ ಅದನ್ನು ಆಲೋಚಿಸಿ ಸರಿಯಾದ ಮಾರ್ಗ ಅಥವಾ ಸರಿಯಾದ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಮಾಡುವಂಥದ್ದು ಮನುಷ್ಯನಿಗೆ ಮಾತ್ರ ಸಾಧ್ಯ. ಯಾಕಂದರೆ ದೇವರು ಮನುಷ್ಯನಿಗೆ ಮಾತ್ರ ಯೋಚನೆ ಮಾಡೋ ಶಕ್ತಿನ ಕೊಟ್ಟಿದೆ. ಅದನ್ನು ಯೋಚಿಸಿ ನಿರ್ಧಾರ ತಗೊಳ್ಳೋದು, ಒಳ್ಳೆ ನಿರ್ಧಾರ ತಗೊಳ್ಳೋದು ಒಂದು ಸಂಸ್ಕೃತಿಯಾಗಿದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಸಂಸ್ಕಾರ ಅಂದರೆ ಏನು ಅಂತ ನೋಡೋದಾದರೆ, ಒಳ್ಳೆಯ ಗುಣ, ಒಳ್ಳೆಯ ನಡತೆ, ಒಳ್ಳೆಯ ವರ್ತನೆಯನ್ನು ಹೊಂದಿರುವಂಥವರನ್ನು ಒಳ್ಳೆಯ ಸಂಸ್ಕಾರವಂತರು ಅಂತ ಹೇಳ್ತೀವಿ. ಒಳ್ಳೆಯ ನಡತೆಯನ್ನು ನಾವು ಸಂಸ್ಕಾರ ಅಂತ ಹೇಳ್ತೀವಿ. ಅದನ್ನು ಪಾಲಿಸೋದು ಸಂಸ್ಕೃತಿ ಆಗುತ್ತೆ. ಇನ್ನು ನ ಈ ಸಂಸ್ಕಾರನ ನಾವು ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ನಾವು ರೂಢಿಸ್ತಾ ಬರಬೇಕಾಗುತ್ತೆ. ತಾಯಿ ತಂದೆಗಳು ಮಕ್ಕಳಲ್ಲಿ ಯಾವ ರೀತಿ ಸಂಸ್ಕಾರನ ಹುಟ್ಟಿ ಹಾಕಬೇಕು, ಅವ್ರಿಗೆ ಹೇಗೆ ರೂಢಿ ಮಾಡಬೇಕು ಅನ್ನೋದನ್ನು ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಚಿಕ್ಕ ವಯಸ್ಸಿನಿಂದಲೇ ತಾಯಿ ತಂದೆಯಿಂದರು ಮಕ್ಕಳಿಗೆ ಸಂಸ್ಕಾರವನ್ನು ಹೇಳಿಕೊಡ್ತಾ ಹೋಗಬೇಕು. ಅದರಲ್ಲಿ ನಾವು ಮೊದಲನೇದಾಗಿ ಇವಾಗಿನ ಕಾಲದಲ್ಲಂತೂ ಹೇಗೆ ಆಗಿದೆ ಅಂದರೆ ಅಭ್ಯಾಸ, ಮಕ್ಕಳಿಗೆ ಫೋನು, ಟಿ ವಿ ಹೆಚ್ಚು ನಾವು ಮಕ್ಕಳು ಮೌಲ್ಯ ಕೊಡೋದೇ ಫೋನು ಮತ್ತು ಟಿ ವಿಗೆ. ಅದನ್ನು ನಾವು ತಪ್ಪಿಸಿ, ಅದನ್ನು ಹೊರತುಪಡಿಸಿ ನಾವು ಮಕ್ಕಳಿಗೆ ಕೆಲವೊಂದು ಸಂಸ್ಕಾರವನ್ನು ಹೇಳ್ಕೊಡ್ತಾ ಬರಬೇಕಾಗುತ್ತೆ. ಈಗ ನಾವು ಏನು ಸಂಸ್ಕಾರ ಕೊಡ್ತೀವೋ ಆ ಅದ್ರ ಮೌಲ್ಯ ಅವ್ರು ದೊಡ್ಡವರಾದ್ಮೇಲೆ ಗೊತ್ತಾಗುತ್ತೆ. ಅವರು ಅದೇ ರೀತಿ ಬೆಳೀತಾರೆ, ಅವರು ಒಳ್ಳೆ ಗುಣಗಳನ್ನ ರೂಢಿಸ್ಕೊಳ್ತಾರೆ. ಮೊದಲನೇದಾಗಿ ನೋಡೋದಾದರೆ ನಾವು ತಾಯಿ ತಂದೆಗಳಿಗೆ ನಮಸ್ಕರಿಸೋದನ್ನು ಮೊದಲಿಗೆ ಮಕ್ಕಳಿಗೆ ಕಲಿಸ್ಬೇಕು. ಫಾರ್ ಎಕ್ಸಾಂಪಲ್, ಎಂಟು ವರ್ಷ ಅಥವಾ ಏಳು ವರ್ಷದ ಮಗುಗೆ ನಾವು ಬಲವಂತವಾಗಿ ತಂದೆ ತಾಯಿ ಕಾಲಿಗೆ ನಮಸ್ಕಾರ ಮಾಡಪ್ಪ ಅಂತ ಹೇಳ್ಬೋದು. ಅವ್ನು ಮಾಡ್ತಾನೆ, ಎಷ್ಟು ದಿನ ಮಾಡ್ತಾನೆ? ಒಂದು one time, two time, three time, four time ಮಾಡ್ಬೋದು. ನೆಕ್ಸ್ಟ್ ಟೈಮ್ ಹೇಳಿದಾಗ ನಾವೇನು ಹೇಳ್ತಾನೆ, ಇಲ್ಲ ನಾನು ಮಾಡಲ್ಲ ಹೋಗು ಅಂತ ಉದ್ಘಟತನ ತೋರಿಸ್ಬೋದು. ಇದೆಲ್ಲ ಸಂಸ್ಕಾರ. ಅವರಿಗೆ ಹೇಳೋದಕ್ಕೆ ಮುಂಚೆ ನಾವು ಕಲಿಬೇಕಾಗತ್ತೆ. ಮಕ್ಕಳು ಸಾಮಾನ್ಯವಾಗಿ ಏನು ಮಾಡ್ತಾರೆ, ಮನೆಯಲ್ಲಿ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಮನೆಯಲ್ಲಿ ಅಪ್ಪ ಅಮ್ಮ ಹೇಗೆ ನಡ್ಕೊಳ್ತಾ ಇರ್ತಾರೆ ಅದನ್ನು ನೋಡಿ ಅವರು ಕಲಿಯೋದು ಜಾಸ್ತಿ. ಮಗುಗೆ ಹೇಳೋದಕ್ಕೆ ಅಂತ ಮೊದಲು ನೀನು ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಆಗ ಮಕ್ಕಳು ಅದನ್ನು ನಿನ್ ಅದನ್ನೇ ಫಾಲೋ ಮಾಡ್ತವೆ. ನಾವು ನಮ್ಮ ತಾಯಿ ತಂದೆಗೆ ಅಥವಾ ಗುರು ಹಿರಿಯರಿಗೆ ನಮಸ್ಕರಿಸೋದನ್ನ ನೋಡ್ತಾ ನಮಸ್ಕರಿಸ್ತಾ ಇದ್ದರೆ ಅದನ್ನು ನೋಡ್ತಾ ಇರೋ ಅಂಥ ಮಗು ಹಿಂದೆ ನಿಂತ್ಕೊಳ್ಳಲಾರ್ದೆ ಅದಕ್ಕೆ ನಾಚಿಕೆ ಪಟ್ಕೊಳ್ಳುತ್ತೆ. ನಮ್ಮ ಮನೇಲಿ ತಾಯಿ ತಂದೆ ದೊಡ್ಡವರೆಲ್ಲ ಗುರು ಹಿರಿಯರಿಗೆ ನಮಸ್ಕರಿಸ್ತಿದ್ದಾರೆ, ನಾನು ನಮಸ್ಕಾರ ಮಾಡದಿದ್ರೆ ಅದು ತಪ್ಪಾಗುತ್ತೆ ಅಂತ ಹೇಳಿ ನಾವು ಹೇಳೋದಕ್ಕೂ ಮುಂಚೆನೇ ಹೋಗಿ ಆ ಮಗು ಗುರು ಹಿರಿಯರಿಗೆ ಮತ್ತು ದೇವರಿಗೆ ನಮಸ್ಕಾರನ ಮಾಡುತ್ತೆ. ನಾನೀಗ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ. ಇದು ಒಂದು ಫ್ಯಾಮಿಲಿ, ನಮ್ಮದು ಫ್ಯಾಮಿಲಿ ಫಂಕ್ಷನಲ್ಲಿ ನಡೆದಂಥದ್ದು.
ಈ ಮಕ್ಕಳು ನೋಡಿ, ಒಂದು ಒಂದು ಗುರು ಕಾರ್ಯ ಅಂತ ಒಂದು ಕಾರ್ಯನ ನಾವು ಮಾಡ್ತಾ ಇದ್ವಿ. ಆ ಸಮಯದಲ್ಲಿ ದೊಡ್ಡವರಿಗೆ ಮನೆ ಮಂದಿ ಎಲ್ಲ ಪೂಜೆ ಮಾಡಿ ನಮಸ್ಕಾರ ಮಾಡೋ ಒಂದು ಪದ್ಧತಿ ಇತ್ತು. ಆ ಪದ್ಧತಿಯಂತೆ ನಾವು ಸಾಲಲ್ಲಿ ಹೋಗಿ ಮಾಡ್ತಾ ಇದ್ವಿ. ಆದರೆ ಇಲ್ಲಿ ಆಡ್ತಿರೋ ಮಕ್ಕಳು, ನಾವು ಆ ಮಕ್ಕಳಿಗೆ ಏನೂ ಹೇಳಿರಲಿಲ್ಲ ನೀವು ಪೂಜೆ ಮಾಡಬೇಕು ಅಥವಾ ನಮಸ್ಕಾರ ಮಾಡಬೇಕು ಅಂತ. ಬಟ್ ದೊಡ್ಡವ್ರು ಮಾಡ್ತಾ ಇರೋದನ್ನು ಆ ಮಕ್ಕಳು ಅಬ್ಸರ್ವ್ ಮಾಡಿ ಅವರು ಕ್ಯೂ ಅಲ್ಲಿ ನಿಂತು ದೊಡ್ಡವ್ರದ್ದೆಲ್ಲ ಮುಗಿಯೋವರೆಗೂ, ಆ ಪೂಜಾ ಕೆಲಸ ಮುಗಿಯೋವರೆಗೂ ಕಾದು ನಿಂತು ತದನಂತರ ಹೋಗಿ ಆ ಮಕ್ಕಳು ಕೂಡ ಪೂಜೆನ ಮಾಡಿ ನಮಸ್ಕರಿಸ್ತವೆ. ಇದೇ ಫ್ರೆಂಡ್ಸ್ ಸಂಸ್ಕಾರ ಅಂದರೆ ನಾವು ಕೊಡೋದು. ಮೊದಲು ತಾವು ಮಾಡಿ ತದನಂತರ ಮಕ್ಕಳಿಗೆ ತಿಳಿಸ್ಬೇಕಾಗತ್ತೆ. ಇನ್ನು ಎರಡನೇ ಸಂಸ್ಕಾರನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿದ್ದು ಮುಖ್ಯವಾಗಿ ಅಂದರೆ, ಮನೆಗಳಿಗೆ ಯಾರಾದರೂ ಅತಿಥಿಗಳು ಬಂದಾಗ ಹೇಗೆ ಸತ್ಕಾರ ಮಾಡಬೇಕು ಅಂತ. ಸಾಮಾನ್ಯವಾಗಿ ಏನು ಹೇಳ್ತೀವಿ ನಾವು, ಅತಿಥಿ ಸತ್ ಅತಿಥಿ ದೇವೋಭವ ಅಂತ ಹೇಳ್ತೀವಿ, ಅತಿಥಿಗಳ ದೇವರು ಅಂತ ಹೇಳ್ತೀವಿ. ಇದನ್ನು ನಾವು ಚಿಕ್ಕ ವಯಸ್ಸಿಂದಲೇ ಮಕ್ಕಳಿಗೆ ರೂಪಿಸ್ಬೇಕು. ಮಕ್ಕಳು ಏನು ಮಾಡ್ತಾರೆ, ನಾ ಯಾರೋ ಅತಿಥಿಗಳು ಮನೆಗೆ ಬಂದಾಗ ಅವ್ರು ಫೋನ್ ಇಟ್ಕೊಂಡು ಕೂತಿರ್ತಾರೆ ಅಥವಾ ಟಿ ವಿನ ನೋಡ್ತಾ ಇರ್ತಾರೆ. ಅವರಿಗೆ ಮನೆಗೆ ಬಂದಿರೋ ಅತಿಥಿಗಳ ಬಗ್ಗೆ ಗಮನನೇ ಇರೋದಿಲ್ಲ. ಅವ್ರು ಅವ್ರನ್ನ ಮಾತು ಆಡಿಸೋದಿಲ್ಲ, ಅವರು ಫೋನಲ್ಲಿ ಮುಳುಗಿರ್ತಾರೆ ಅಥವಾ ಟಿ ವಿ ನೋಡೋದ್ರಲ್ಲಿ ಮುಳುಗೋಗಿರ್ತಾರೆ. ಬಟ್ ನಾವು ಅವರಿಗೆ ಮಕ್ಕಳಿಗೆ ತಿಳಿಸಿ ಹೇಳಬೇಕು, ಅತಿಥಿ ನಾವು ಸಾಮಾನ್ಯವಾಗಿ ಏನು ಮಾಡಬೇಕು, ಮನೆಗಳಿಗೆ ಅತಿಥಿಗಳು ಬಂದಾಗ ಎದ್ದು ನಿಂತು ಅವ್ರಿಗೆ ಸತ್ಕಾರ ಮಾಡಬೇಕು. ನಾವು ಅವ್ರನ್ನ ಕುತ್ಕೊಂಡೇ ನಾವು ಅವ್ರನ್ನ ಆಹ್ವಾನ ಮಾಡಬಾರ್ದು. ಎದ್ದು ನಿಂತು ನಾವು ಎದ್ದು ನಿಂತು ಅವ್ರಿಗೆ ಕುತ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟು ನಾ ಅವ್ರು ಕುತ್ಕೊಂಡಾದ್ಮೇಲೆ ನಾವು ಕುತ್ಕೋಬೇಕು. ಇದು ಒಂದು ಇದು ಸಂಸ್ಕಾರ, ನಮಗೆ ದೊಡ್ಡವ್ರು ಹೇಳ್ಕೊಟ್ಟಿರೋ ಸಂಸ್ಕಾರ. ಇದನ್ನು ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಮತ್ತು ಅವರಿಗೆ ಏನಾದರೂ ಕುಡಿಯೋಕ್ಕೆ ಬೇಕಾ ಅಂತ ಕೇಳಬೇಕಾಗತ್ತೆ. ಮತ್ತು ದೊಡ್ಡವರು ಮಾತಾಡುವಾಗ ಮಧ್ಯದಲ್ಲಿ ಮಾತಾಡಬಾರ್ದು, ಬಾಯಿ ಹಾಕಬಾರ್ದು ಅನ್ನೋದನ್ನು ಕೂಡ ನಾವು ತಿಳಿಸ್ಕೊಡ್ಬೇಕಾಗತ್ತೆ. ಹಾಗೆ ಅತಿಥಿಗಳು ಹೊರಡೋಕ್ಕೆ ಹೊರಟಾಗ ಎದ್ದು ನಿಂತ್ಕೊಂಡಾಗ ನಾವು ಕೂಡ ಎದ್ದು ನಿಂತ್ಕೊಂಡು ಅವ್ರಿಗೆ ಬೀಳ್ಕೊಡುಗೆನ ಮಾಡಬೇಕಾಗತ್ತೆ. ನಾವು ಒಂದೆರಡು ಒಂದು ನಾಲ್ಕು ಹೆಜ್ಜೆ ಮುಂದೆ ಹೋಗಿ ಅವ್ರನ್ನ ಕಳಿಸ್ಕೊಡ್ಬೇಕಾಗತ್ತೆ. ಇದು ನಾವು ಅತಿಥಿಗಳಿಗೆ ಮಾಡುವಂಥ ಸತ್ಕಾರ. ಇದನ್ನು ನಾವು ಮಕ್ಕಳಿಗೆ ಇವಾಗಿಂದನೇ ಹೇಳ್ಕೊಟ್ರೆ ಮಾತ್ರ ಅವರು ಮುಂದೆ ಅದನ್ನು ಫಾಲೋ ಮಾಡ್ತಾರೆ. ಇಲ್ಲಾಂದರೆ ಯಾವುದೋ ಟಿ ವಿನಲ್ಲಿ ನೋಡೋದು ಅಥವಾ ಮೊಬೈಲಲ್ಲಿ ನೋಡೋದು ನೋಡಿಬಿಟ್ಟು ಅವ್ರು ಕಲಿಬೇಕಾ, ಅವ್ರು ಕಷ್ಟಪಡಬೇಕಾಗತ್ತೆ. ನಾವು ಇವಾಗ ಬೆಳೆಸೋದ್ರಿಂದ ಅವ್ರಿಗೆ ಈಸಿಯಾಗಿ ಅದನ್ನು ಅಳವಡಿಸ್ಕೋತಾರೆ, ಅವ್ರಿಗೆ ಅದೇನು ಕಷ್ಟ ಅನಿಸಲ್ಲ. ಯಾರು ಬಂದರೆ ಮನೆಗೆ ಹೇಗೆ ಬ ಅತಿಥಿಗಳನ್ನ ಸತ್ಕಾರ ಮಾಡಬೇಕು ಅನ್ನೋದನ್ನು ಚಿಕ್ಕ ವಯಸ್ಸಲ್ಲೇ ಹೇಳ್ಕೊಟ್ಬಿಟ್ರೆ ಅವ್ರ ಮುಂದೆ ಯಾವುದೇ ತೊಂದರೆ ಇಲ್ದಂಗೆ ಸರಾಗವಾಗಿ ಅದೊಂದು ಒಳ್ಳೆಯ ವಿಷಯ ಅಂತ ಕಲ್ತ್ಕೊಂಡು ತಿಳ್ಕೊಂಡು ಅವರು ಕೂಡ ಅತಿಥಿ ಸತ್ಕಾರವನ್ನು ಮಾಡ್ತಾರೆ. ಇದರಲ್ಲಿ ತಾಯಿ ತಂದೆ ಪಾತ್ರ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗುತ್ತೆ. ಹೀಗೆ ನಾವು ಸಂಸ್ಕಾರವನ್ನು ಬೆಳೆಸೋದಕ್ಕಿರುವ ಒಂದೇ ಒಂದು ಉಪಾಯ ಅಂದರೆ ಮಾತಾಡೋದನ್ನು ನಿಲ್ಲಿಸಿ ಕೆಲಸದಲ್ಲಿ ತೋರಿಸುವುದು. ಹಾಗೂ ಅನ್ನದ ಮೌಲ್ಯವನ್ನು ನಾವು ಚಿಕ್ಕ ವಯಸ್ಸಿನ ಮಕ್ಕಳಿಂದನೇ ತಿಳಿಸ್ತಾ ಹೋಗಬೇಕು. ಅನ್ನಕ್ಕೆ ಎಷ್ಟು ಬೆಲೆ ಇದೆ, ನಾವು ತಿನ್ನೋ ಅನ್ನನ ಪಡಿಬೇಕು ಅಂದರೆ ಅದರ ಹಿಂದೆ ಎಂಥ ಶಕ್ತಿ ಅಡಗಿದೆ. ಒಬ್ಬ ರೈತ ಬೆಳೆದು ಕೊಟ್ಟರೆ ಮಾತ್ರ ನಮಗೆ ಅನ್ನ ಸಿಗುತ್ತೆ. ದುಡ್ಡಿನಿಂದ ಅಥವಾ ಘನತೆಯಿಂದ, ಗೌರವದಿಂದ ಯಾವುದರಿಂದನೂ ಅನ್ನ ಸಿಗಲ್ಲ. ರೈತ ಬೆಳೆದು ಕೊಟ್ಟರೆ ಮಾತ್ರ ಅನ್ನ ಸಿಗುತ್ತೆ. ಅದರ ಮೌಲ್ಯನ ನಾವು ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಕಲಿಸ್ಬೇಕು. ಅನ್ನವನ್ನು ವೇಸ್ಟ್ ಮಾಡಬಾರ್ದು. ಅಗತ್ಯಕ್ಕಿಂತ ಅಗತ್ಯಕ್ಕಿಂತ ಹೆಚ್ಚಿಗೆ ತಟ್ಟೆನಲ್ಲಿ ಹಾಕಿ ಅದನ್ನು ಬಿಸಾಡಬಾರ್ದು ಅನ್ನೋದನ್ನು ಕೂಡ ಹೇಳಬೇಕಾಗತ್ತೆ. ಮತ್ತು ಹಸಿದು ಬಂದವರಿಗೆ, ಊಟ ಇಲ್ಲ ಅಂತ ಹೇಳಿದವ್ರಿಗೆ ನಾವು ಅನ್ನನ ನೀಡಬೇಕು ಅನ್ನೋ ಒಂದು ಸಂಸ್ಕಾರನೂ ಕೂಡ ನಾವು ತಿಳಿಸ್ಕೊಡ್ಬೇಕಾಗತ್ತೆ. ನಾವು ತಿನ್ನುವಂಥ ಆಹಾರವನ್ನು ನಾವು ಕೃತಜ್ಞತಾ ಭಾವದಿಂದ ನೋಡಬೇಕು, ಕೃತಜ್ಞತೆಯಿಂದ ಅದನ್ನು ಸ್ವೀಕಾರ ಮಾಡಬೇಕು ಅನ್ನೋದನ್ನು ಕೂಡ ನಾವು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ತಿಳಿಸ್ಕೊಡ್ಬೇಕಾಗತ್ತೆ. ಮತ್ತು ಸಹಾಯ ಮಾಡುವ ಮನೋಭಾವವನ್ನು ನಾವು ಮಕ್ಕಳಲ್ಲಿ ಬೆಳೆಸಬೇಕು. ಅಗತ್ಯ ಇರೋರಿಗೆ, ತುಂಬ ಕಷ್ಟದಲ್ಲಿ ಇರೋರಿಗೆ ನಾವು ಸಹಾಯ ಮಾಡುವಂಥ ಮನೋಭಾವನೆ ನಮಗೆ ಬರಬೇಕು. ಅದನ್ನು ನಾವು ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ರೂಢಿ ಮಾಡಬೇಕಾಗತ್ತೆ. ಒಬ್ಬರ ಕಷ್ಟಕ್ಕೆ ಸ್ಪಂದಿಸಬೇಕು, ಏನು ಹೇಳ್ತಿದ್ದಾರೆ ಅದನ್ನು ಕೇಳಿಸ್ಕೋಬೇಕು. ನಿಜವಾಗ್ಲೂ ಅವರು ಕಷ್ಟದಲ್ಲಿ ಇದ್ದಾಗ ನಾವು ಅವ್ರಿಗೆ ಸಹಾಯ ಮಾಡಬೇಕು ಅನ್ನೋ ಅಂಥ ಒಂದು ಮನಸ್ಥಿತಿ ನಮ್ಮ ಬ ಮನಸ್ಸಲ್ಲಿ ಹುಟ್ಟಬೇಕು ಅಂತ ಹುಟ್ಟಾಕುವಂಥ ಸಂಸ್ಕಾರವನ್ನು ನಾವು ತಂದೆ ತಾಯಿಗಳು ಮಕ್ಕಳ ಮನಸ್ಸಲ್ಲಿ ಬಾಲ್ಯದಿಂದಲೇ ಹುಟ್ಟಿ ಹಾಕಬೇಕಾಗತ್ತೆ. ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಈ ಮೌಲ್ಯನ ನಾವು ಕಲಿಸ್ಕೊಡ್ಬೇಕು. ಮತ್ತು ದೇವರ ಮೇಲೆ ನಂಬಿಕೆ ಇಡೋದನ್ನು ನಾವು ಮಕ್ಕಳಿಗೆ, ದೇವರ ದೇವರು ಏ ದೇವರು ಅಂದರೆ ಏನು, ದೇವ್ರ ಮೇಲೆ ನಾವು ಹೇಗೆ ನಂಬಿಕೆ ಇಡಬೇಕು, ದೇವರಿಗೆ ನಾವು ಹೇಗೆ ಪೂಜೆಯನ್ನು ಮಾಡಬೇಕು, ಇದನ್ನೆಲ್ಲ ಕೂಡ ನಾವು ಚಿಕ್ಕ ವಯಸ್ಸಿಂದಲೇ ತಿಳಿಸ್ಕೊಡ್ತಾ ಬರಬೇಕಾಗುತ್ತೆ. ಧರ್ಮ ಅಂದರೆ ಏನು, ಸಂಸ್ಕೃತಿ ಅಂದರೆ ಏನು, ದೇವರಿಗೆ ಹೇಗೆ ಪೂಜೆ ಮಾಡಬೇಕು, ನಾವು ಎಷ್ಟು ನಂಬಿಕೆ ಇಟ್ಟು ದೇವರನ್ನ ಪೂಜಿಸ್ತೀವೋ ಅಷ್ಟು ಕೂಡ ನಮಗೆ ಫಲ ಸಿಗುತ್ತೆ ಅನ್ನೋದನ್ನೆಲ್ಲ ನಾವು ಚಿಕ್ಕ ವಯಸ್ಸಿಂದಲೇ ಮಕ್ಕಳಿಗೆ ತಿಳಿಸ್ತಾ ಬರಬೇಕಾಗುತ್ತೆ. ಮತ್ತು ಇನ್ನು ಅತಿ ಮುಖ್ಯವಾದದ್ದು ಶಿಸ್ತು. ನಾವು ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಒಂದು ಶಿಸ್ತನ್ನು ರೂಢಿಸ್ಬಿಟ್ರೆ ಮುಂದೆ ತಾಯಿ ತಂದೆಗೆ ತಲೆನೋವು ಇರಲ್ಲ, ಮಕ್ಕಳು ಕೂಡ ಒಳ್ಳೆ ವ್ಯಕ್ತಿಗಳಾಗಿ ಸಮಾಜಕ್ಕೆ ಹೊರಹೊಮ್ಮುತ್ತಾರೆ. ಈ ವಯಸ್ಸಲ್ಲಿ ಅತಿ ಮುಖ್ಯವಾಗಿ ನಾವು ಶಿಸ್ತು ಬಗ್ಗೆ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಅವ್ರು ಸ್ಕೂಲಿಂದ ಬಂದ ತಕ್ಷಣ ಬ್ಯಾಗನ್ನು ತೆಗೆದು ಒಂದು ಕಡೆ ಹಾಕೋದು, ಶೂವನ್ನು ತೆಗೆದು ಒಂದು ಕಡೆ ಹಾಕೋದು, ಸಾಕ್ಸನ್ನು ಒಂದು ಕಡೆ ಹಾಕೋದು, ಬಾಕ್ಸನ್ನು ಇನ್ನೊಂದು ಕಡೆ ಬಿಸಾಡೋದು, ಮತ್ತು ಎಲ್ಲಂದ್ರಲ್ಲಿ ಹೋಗಿ ಕೂತ್ಕೊಳ್ಳೋದು, ಮಲ್ಕೊಳ್ಳೋದು, ಹೀಗೆಲ್ಲ ಮಾಡ್ತಿರ್ತಾರೆ. ಈ ಅಶಿಸ್ತಿನಿಂದ ವರ್ತಿಸೋ ಮಕ್ಕಳಿಗೆ ನಾವು ಇವಾಗಲೇ ಶಿಸ್ತನ್ನು ಕಲಿಸ್ಬೇಕು. ಸ್ಕೂಲಿಂದ ಬಂದ ತಕ್ಷಣ ಒಂದೊಂದು ವಸ್ತುಗಳನ್ನ ಇಡಲಿಕ್ಕೆ ಒಂದೊಂದು ಪ್ಲೇಸ್ ಅಂತ ಇರುತ್ತೆ. ಅದೇ ಪ್ಲೇಸಲ್ಲಿ ಹೋಗ್ಬಿಟ್ಟು ಆ ವಸ್ತುಗಳನ್ನ ಇಡಬೇಕು ಅನ್ನೋ ಒಂದು ಶಿಸ್ತನ್ನು ನಾವು ಕಲಿಸ್ಬೇಕಾಗತ್ತೆ. ಹಾಗೆ ಮಾಡಿದ್ರೆ, ಈಗ ನಾವು ಹಾಗೆ ಮಾಡಿದ್ರೆ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಕೇವಲ ನಾವು ಒಂದು ಸ್ಕೂಲ್ ಬ್ಯಾಗು ಅಥವಾ ಬಾಕ್ಸು ಅಥವಾ ಸ್ಲಿಪ್ಪರ್ನ ಇಡುವಂಥದ್ದಲ್ಲ, ಮುಂದೆ ಅವರು ಯಾವುದೇ ಕೆಲಸವನ್ನೇ ಮಾಡಬೇಕು ಅಂದ್ರೂ ಕೂಡ ಸಕಾರಾತ್ಮಕವಾಗಿ ಚಿಂತಿಸಿ ಒಂದು ಶಿಸ್ತಿನಿಂದ ಅದನ್ನು ಮಾಡ್ತಾರೆ. ಆವಾಗ ಅವ್ರಿಗೆ ಅದರಲ್ಲಿ ಯಶಸ್ಸು ಕೂಡ ಸಿಗುತ್ತೆ. ಮತ್ತು ಯಾವ ಸಮಯದಲ್ಲಿ ಓದಬೇಕು, ಯಾವ ಸಮಯದಲ್ಲಿ ಆಟ ಆಡಬೇಕು, ಯಾವ ಸಮಯದಲ್ಲಿ ಊಟ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಕೂಡ ನಾವು ಒಂದು ತಿಳುವಳಿಕೆಯನ್ನು ಮೂಡಿಸ್ತಾ ಹೋಗಬೇಕು. ಈ ಎಲ್ಲ ಅಭ್ಯಾಸಗಳು ಸಮತೋಲನ ಆಗಿದ್ದಾಗ ಮಾತ್ರ ಆ ಒಂದು ಒಂದು ಪರಿಪೂರ್ಣವಾದ ಒಂದು ಮಗು ಆಗಲಿಕ್ಕೆ ಅದು ಸಾಧ್ಯ ಆಗುತ್ತೆ. ಒಂದು ಸಂಸ್ಕಾರಯುತವಾದ ಒಂದು ಮಗು ಆಗಿ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಗುರು ಹಿರಿಯರು, ಪೋಷಕರು, ಶಿಕ್ಷಕರು, ಅಜ್ಜಿ ತಾತ, ಅಕ್ಕ ತಮ್ಮ, ಅಣ್ಣ ತಂಗಿ, ಇವ್ರಿಗೆ ದೊಡ್ಡವರಿಗೆಲ್ಲ ಗೌರವ ಕೊಡುವಂಥ ಒಂದು ಸಂಸ್ಕಾರವನ್ನು ನಾವು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲೇ ಕಲಿಸ್ಬೇಕು. ನಾವು ಕೆಲವೊಂದು ಮಕ್ಕಳಿಗೆ ಖಂಡಿತವಾಗ್ಲೂ ನಾವು ಇದನ್ನೆಲ್ಲ ಫೋರ್ಸ್ ಫೋರ್ಸಬಲಿ ಹೇಳಿದರೆ ಮಕ್ಕಳಿಗೆ ಅರ್ಥ ಆಗಲ್ಲ. ನಾವು ಕತೆಗಳ ರೂಪದಲ್ಲಿ ನಾವು ಇದನ್ನೆಲ್ಲ ತಿಳಿಸ್ತಾ ಬರಬೇಕಾಗತ್ತೆ. ನನಗೆ ಈ ಸಮಯದಲ್ಲಿ ಒಂದು ಕತೆ ನೆನಪು ಬರುತ್ತೆ, ಮಕ್ಕಳು ಹೇಗೆ ದೊಡ್ಡವ್ರನ್ನ ಫಾಲೋ ಮಾಡ್ತಾರೆ ಅಂತ. ಅಂದರೆ ಅವ್ರಿಗೆ ಹೇಳಿ ಹೇಳಿ ತಿಳಿಸೋದಕ್ಕಿಂತ ನೋಡಿ ಹೇಗೆ ಕಲಿತಾರೆ ಅನ್ನೋದಕ್ಕೆ ನನಗೊಂದು ಕತೆ ನೆನಪಿಗೆ ಬರ್ತಾ ಇದೆ. ಅದೇನು ಅಂದರೆ, ಒಂದು ಕುಟುಂಬ ಇರುತ್ತೆ. ಆ ಕುಟುಂಬದಲ್ಲಿ ಅಪ್ಪ, ಅಮ್ಮ, ಒಬ್ಬ ಮಗ ಇರ್ತಾನೆ, ಮತ್ತು ಒಂದು ಅಜ್ಜಿ, ಅಂದರೆ ಅವ್ರ ತಂದೆಯ ತಾಯಿ. ಇಷ್ಟು ಜನ ಒಂದು ಕುಟುಂಬದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಕಾಲಕ್ರಮೇಣ ಅವರ ಅಜ್ಜಿಗೆ ಆ ಮ ಆ ಮಗ ಇರ್ತಾನಲ್ಲ, ಆ ತಾಯಿಗೆ ಏಜ್ ಆಗ್ತಾ ಬರುತ್ತೆ, ವಯಸ್ಸಾಗ್ತಾ ಬರುತ್ತೆ. ಆಗ ವಯಸ್ಸಾದಾಗ ಏನು ಮಾಡ್ತಾರೆ, ಈಗ ಸೊಸೆ ಆಗಿರೋರು ಅಥವಾ ಆ ಮಗು, ಚಿಕ್ಕ ಮಗು ತಾಯಿ ಅವ್ರು ಏನು ಮಾಡ್ತಾರೆ, ಅವ್ರ ಅತ್ತೆನ ಕಡೆ ಕಾಲಕ್ರಮೇಣ ಕಡೆಗಣಿಸ್ತಾ ಬರ್ತಾರೆ. ಅವರಿಗೆ ಗೌರವ, ಯಾವುದೇ ರೀತಿ ಗೌರವನ ಕೊಡ್ತಾ ಇರಲ್ಲ, ಮತ್ತು ಅವರಿಗೆ ಸರಿಯಾದ ವ್ಯವಸ್ಥೆಗಳನ್ನ ಮಾಡಿಕೊಡಲ್ಲ, ಒಂದು ಆರೋಗ್ಯವನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಳಲ್ಲ, ಮತ್ತು ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು ಸರಿಯಾದ ರೀತಿ ಅವ್ರನ್ನ ನೋಡ್ಕೋತಾ ಇರಲ್ಲ. ಇದನ್ನೆಲ್ಲ ಆ ಮಗು ಅಬ್ಸರ್ವ್ ಮಾಡ್ತಾ ಇರುತ್ತೆ. ಅವರಿಗೆ ಅಂತಲೇ ಒಂದು ಸಪ್ರೇಟ್ ಜಾಗನ ಒಂದು ನಿರ್ಮಾಣ ಮಾಡ್ತಾರೆ, ಅವ್ರನ್ನ ಆ ಜಾಗದಲ್ಲಿ ಕೂಡ ಹಾಕ್ತಾರೆ. ಮತ್ತು ಅವರು ಏನಾದ್ರು ಊಟ ಮಾಡಬೇಕು ಆಗಲಿ, ಏನಾದರೂ ತಿನ್ನೋಕ್ಕೆ, ಉಣ್ಣೋಕ್ಕೆ, ಕುಡಿಯೋಕ್ಕೆ ಯಾವುದಕ್ಕೆ ಆದ್ರೂ ಕೂಡ ಯಾವುದು ಪರ್ಟಿಕ್ಯುಲರಾಗಿ ಒಂದು ಜಾಗ ಮಾಡಿರ್ತಾರೋ ಅದೇ ಜಾಗದಲ್ಲಿ ಕೂಡಿ ಹಾಕಿ ದಿನನಿತ್ಯ ಒಂದು ತಟ್ಟೆಗೆ ಅನ್ನ, ಸಾರು ಅಥವಾ ಊಟನ ಊಟನ ತೊಗೊಂಡೋಗಿ ಒಂದು ಕೋಣೆಯಲ್ಲಿ ಕೂಡೆ ಹಾಕಿ ಆ ಕೋಣೆಗೆ ದಿನನಿತ್ಯ ಊಟನ ಸಪ್ಲೈ ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ಕೂಡು ಕುಟುಂಬದ ಥರ ಒಟ್ಟಿಗೆ ಕುತ್ಕೊಂಡು ಅವ್ರು ಆ ಅಜ್ಜಿನ ಒಟ್ಟಿಗೆ ಕುತ್ಕೊಂಡು ಅಜ್ಜಿ ಜೊತೆ ಊಟ ಮಾಡ್ತಾ ಇರಲಿಲ್ಲ ಇವರು. ಇದನ್ನು ಪ್ರತಿನಿತ್ಯ ಆ ಮಗು ಗಮನಿಸ್ತಾ ಇರುತ್ತೆ, ಆ ಅಮ್ಮ ಏನು ಮಾಡ್ತಾ ಇದ್ದಾಳೆ, ತನ್ನಮ್ಮ ಏನು ಮಾಡ್ತಾ ಇದ್ದಾಳೆ ನಮ್ಮ ಅಜ್ಜಿಗೆ ಅಂತ ಹೇಳಿಬಿಟ್ಟು. ಆ ಆ ಅಜ್ಜಿಗೆ ನಿಂದಿಸೋದಿರ್ಬೋದು, ಸರಿಯಾಗಿ ಸ್ನಾನ ಮಾಡಿಸ್ದೇ ಇರೋದಿರ್ಬೋದು, ಸರಿಯಾಗಿ ಊಟ ಕೊಡೋದಿರ್ಬೋದು, ಅಥವಾ ಒಂದೇ ಒಂದು ತಟ್ಟೆನ ಇಟ್ಬಿಟ್ಟು ಪ್ರತಿನಿತ್ಯ ಅದೇ ತಟ್ಟೆನಲ್ಲಿ ಅಜ್ಜಿಗೆ ಊಟ ಕೊಡ್ತಾ ಇರುತ್ತೆ. ಇದನ್ನೆಲ್ಲ ಮಗು ಗಮನಿಸ್ತಾ ಇರುತ್ತೆ. ಹೀಗೆ ದಿನಗಳು ಕಳೆದಂತೆ ಏನಾಗುತ್ತೆ, ಅಜ್ಜಿ ವಯೋಸಹಜ ಅಲ್ವಾ, ಅಜ್ಜಿ ತೀರ್ಕೊಂಡ್ಬಿಡ್ತಾರೆ. ಅಜ್ಜಿ ತೀರ್ಕೊಂಡ್ರು. ತೀರ್ಕೊಂಡಾದ್ಮೇಲೆ ಮಾಡಬೇಕಾಗಿದ್ದಂಥ ಕಾರ್ಯಗಳನ್ನೆಲ್ಲ ಮುಗಿಸ್ತಾರೆ.
ತದನಂತರ ಆ ಸೊಸೆ ಏನು ಮಾಡ್ತಾಳೆ, ಆ ಕೋಣೆನ ಕ್ಲೀನ್ ಮಾಡ್ತಾಳೆ. ಅಜ್ಜಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನೆಲ್ಲ ಸುಟ್ಟು ಹಾಕ್ತಾ ಇರ್ತಾಳೆ. ಆ ಮಗು ನಿಂತ್ಕೊಂಡು ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಅಬ್ ಮತ್ತು ಅದು ಆ ಕೆಲಸ ಎಲ್ಲ ಮಾಡೋ ನಡುವೆನೇ ಆ ತಾಯಿ ಆ ತಟ್ಟೆ ಒಂದು ಲೋಟನ ಸಪ್ರೇಟಾಗಿ ಏನಿಟ್ಟು ಕೊಡ್ತಾ ಇರ್ತಾಳೆ ಅಲ್ಲ ಅವ್ರ ಅತ್ತೆಗೆ, ಅದನ್ನು ಕೂಡ ತೆಗೆದು ಬಿಸಾಡಲಿಕ್ಕೆ ಹೋಗ್ತಾಳೆ. ಕ್ಲೀನ್ ಮಾಡೋ ಅಂಥ ಸಮಯದಲ್ಲಿ ಆ ಒಂದು ಪಾತ್ರೆನೂ ಕೂಡ ತೆಗೆದು ಬಿಸಾಡ ಬಿಸಾಡಲಿಕ್ಕೆ ಹೋಗ್ತಾಳೆ. ಆಗ ಆ ಮಗು ಆ ಮಗ ಹೇಳ್ತಾನೆ, ಅಮ್ಮ ಅಮ್ಮ ನಿಲ್ಲು ಅಂತ. ಯಾಕಪ್ಪ ಅಂತ ಕೇಳ್ತಾಳೆ ಅವರ ಅಮ್ಮ. ಯಾಕೆ ಅದನ್ನು ಬಿಸಾಡ್ತಿದೀಯ ತಟ್ಟೆ ಲೋಟನ ಅಂತ ಹೇಳ್ತಾ ಕೇಳುತ್ತೆ ಆ ಮಗು. ಅಮ್ಮ ಹೇಳ್ತಾಳೆ, ಇನ್ನೇನು ಮಾಡೋಕ್ಕಪ್ಪ ಇದು, ನಿಮ್ಮ ಅಜ್ಜಿ ತೀರ್ಕೊಂಡ್ಬಿಟ್ರಲ್ಲ, ಅಜ್ಜಿ ಹೋಗ್ಬಿಟ್ರಲ್ಲ, ಮತ್ತು ಆ ಅಜ್ಜಿದು ಎಲ್ಲ ವಸ್ತುಗಳನ್ನ ನಾನು ಆಚೆ ಬಿ ಬಿಸಾಡ್ತಾ ಇದ್ದೀನಲ್ಲ, ಹಾಗೆ ಈ ತಟ್ಟೆ ಲೋಟನ ಬಿಸಾಡ್ತಿದ್ದೀನಿ, ಅಜ್ಜಿನೇ ಇಲ್ಲ ಅಂದಮೇಲೆ ಈ ತಟ್ಟೆ ಲೋಟ ಏನು ಮಾಡಲಿಕ್ಕೆ, ಅದಕ್ಕೆ ಬಿಸಾಡ್ತಿದ್ದೀನಿ ಅಂತ ಹೋಗ್ತಾ ಇರ್ತಾಳೆ. ಇಲ್ಲ ಅಮ್ಮ, ತಪ್ಪು ತಪ್ಪು ನಿಲ್ಲು. ಯಾಕಪ್ಪ, ನೀನು ಅಜ್ಜಿಗೆ ಒಂದು ಕೋಣೆಯಲ್ಲಿ ಕೂಡಾಕಿ ಇದೇ ಲೋಟ ತಟ್ಟೆದಲ್ಲಿ ಊಟ ಕೊಡ್ತಾ ಇದ್ದೆ ಅಲ್ವಾ, ಮುಂದೆ ನಿನಗೂ ವಯಸ್ಸಾಗುತ್ತಲ್ಲ, ನಿನಗೂ ವಯಸ್ಸಾದಾಗ ಈ ತಟ್ಟೆ ಲೋಟ ಬೇಕಾಗುತ್ತಲ್ಲ, ನಾನು ನಿನಗೆ ಇದೇ ಥರ ಕೊಡಬೇಕಲ್ವಾ ಅಂತ ಆ ಮಗು ಹೇಳುತ್ತೆ. ಒಂದು ಕ್ಷಣ ಆ ತಾಯಿಗೆ ದದ್ದು ಬಡ್ದಾಗುತ್ತೆ, ತಟಸ್ಥವಾಗಿ ನಿಂತ್ಕೊಂಡ್ಬಿಡ್ತಾಳೆ. ಆಗ ಅವಳಿಗೆ ಆಕೆಗೆ ಅರಿವಾಗುತ್ತೆ, ನನಗೆ ಎಂಥ ತಪ್ಪು ಮಾಡಿದೆ, ಎಂಥ ನಾನು ಮಾಡಬಾರ್ದೇ ಅಂತ ದೊಡ್ಡ ತಪ್ಪನ್ನ ನಾನು ಮಾಡಿಬಿಟ್ಟೆ ಅಂತ ಹೇಳಿಬಿಟ್ಟು ಆಗ ಅವಳಿಗೆ ಅರಿವಾಗಿ ಪಶ್ಚಾತ್ತಾಪ ಪಡ್ತಾ ನಿಂತ್ಕೋತಾಳೆ. ಆಗ ಆ ಮಗುಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಅದನ್ನು ತಿಳುವಳಿಕೆನ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಆದರೆ ಆ ಮಗು ಆ ಟೈಮಲ್ಲಿ ಅದನ್ನು ಒಪ್ಕೊಳ್ಳೋಕೆ ರೆಡಿ ಇರಲ್ಲ. ಯಾಕಂದರೆ ಅವನು ಅದನ್ನು ಕಣ್ಣಾರೆ ನೋಡಿರ್ತಾನೆ. ಈ ಕಥೆಯ ತಾತ್ಪರ್ಯ ನಿಮ್ಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಮಕ್ಕಳಿಗೆ ನಾವು ಹೇಳಿ ತಿಳಿಸೋದಕ್ಕಿಂತ ನೋಡಿ ಕಲಿಯೋದು ಜಾಸ್ತಿ ಇರುತ್ತೆ ಅಂತ. ಹಾಗೆ ನಾವು ಏನು ಮಾಡ್ತಾ ಇರ್ತೀವೋ ಅದನ್ನ ಫಾಲೋ ಮಾಡ್ತಾ ಇರ್ತಾರೆ. ಹಾಗಾಗಿ ಆದಷ್ಟು ನಾವು ಒಳ್ಳೆ ಸಂಸ್ಕಾರನ ಕಲಿತ್ರೆ ಮಕ್ಕಳು ಕೂಡ ಒಳ್ಳೆ ಸಂಸ್ಕಾರವಂತ ಮಕ್ಕಳಾಗ್ತವೆ. ಮತ್ತು ನಾವು ಮಕ್ಕಳಿಗೆ ಕೃತಜ್ಞತೆಯಿಂದ ಇರೋದನ್ನು ಕೂಡ ನಾವು ತಿಳಿಸಿ ಹೇಳಬೇಕಾಗುತ್ತೆ. ತುಂಬ ಪ್ರೀತಿಯಿಂದ ಇರಬೇಕು ಎಲ್ಲರ ಜೊತೆ, ಮುಖನ ಗಂಟಾಕೊಂಡಿರಬಾರ್ದು, ನಗ್ನಗ್ತಾ ಇರಬೇಕು. ಇದೆ ನಾವು ಮಕ್ಳಿಗೆ ಹೇಳ್ಕೊಡ್ಬೇಕಂತ ಸಂಸ್ಕಾರ ಆಗಿದೆ ಇದು. ಎಕ್ಸಾಂಪಲ್, ಮಕ್ಕಳಿಗೆ ಯಾರಾದರೂ ಏನಾದರೂ ಕೊಟ್ಟರೆ ಅದನ್ನು ಹಾಗೆ ಅವ್ರ ಕೈಯಿಂದ ಇಸ್ಕೊಂಡ್ಬಿಟ್ಟು ತಿಂದ್ಬಿಡೋದು, ಅಥವಾ ಅದನ್ನು ಬೇರೆ ವಸ್ತು ಆಗಿದ್ರೆ ಇಸ್ಕೊಂಡು ತನ್ನ ಪಕ್ಕದಲ್ಲಿ ಇಟ್ಕೊಳ್ಳೋದು, ಇಟ್ಕೊಂಡ್ಬಿಟ್ಟು ಅಥವಾ ಇಸ್ಕೊಂಡು ತಿಂದ್ಬಿಟ್ಟು ಏನೋ ರಿಯಾಕ್ಟ್ ಮಾಡದೇ ಇರೋದು, ಇದು ಸಂಸ್ಕಾರ ಅಲ್ಲ. ಯಾರಾದರೂ ಏನಾದರೂ ಕೊಟ್ಟರೆ ಅವರಿಗೆ ಅವರು ಅದಕ್ಕೆ ಅವರು ಕೃತಜ್ಞತೆಯನ್ನು ಹೇಳೋದನ್ನು ನಾವು ತಿಳಿಸ್ಕೊಡ್ಬೇಕು. Thanks ಅಂತ ಹೇಳೋದನ್ನು ಹೇಳ್ಕೊಡ್ಬೇಕು, ನಮಸ್ಕಾರ ಅಂತ ಹೇಳೋದನ್ನು ಹೇಳ್ಕೊಡ್ಬೇಕು. ಇದನ್ನೆಲ್ಲ ನಾವು ಇವಾಗಿಂದನೇ ಹೇಳ್ಕೊಟ್ರೆ ಮಾತ್ರ ಅವ್ರು ದೊಡ್ಡವರಾದ್ಮೇಲೆ ರೂಢಿ ಆಗ್ತಾರೆ, ಅದು ಅಭ್ಯಾಸವಾಗಿ ಅವರಿಗೆ ಬೆಳೆಯುತ್ತೆ. ಇಲ್ಲಾಂದರೆ ಖಂಡಿತವಾಗ್ಲೂ ಕೂಡ ಇದೆಲ್ಲ ಅಭ್ಯಾಸಗಳು ಮಕ್ಕಳಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ.
ಮಕ್ಕಳು ಎಷ್ಟು ದಿನ ಮನೆಯಲ್ಲೇ ಇರ್ತಾರೆ ಹೇಳಿ? ತ್ರೀ ಇಯರ್ಸ್ ತಾಯಿ ತಂದೆ ಜೊತೆನೇ ಇರ್ತಾರೆ. ಆಫ್ಟರ್ ತ್ರೀ ಇಯರ್ಸ್ ಆದಮೇಲೆ ಅವರು ಸ್ಕೂಲ್ಗೆ ಹೋಗೋದು. ಅಲ್ಲಿ ಕೆಲವೊಂದು ಮೌಲ್ಯಗಳನ್ನು ಅವರು ಕಲಿತಾರೆ. ಆದರೆ ಅದಕ್ಕೆ ತ್ರೀ ಅದಕ್ಕೂ ಮುಂಚೆ ನಾವು ಪ್ಯಾರೆಂಟ್ಸ್ ಆದವರು ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಗ್ರಹಿಸೋ ಶಕ್ತಿ ತುಂಬ ಇರುತ್ತೆ. ನಾವು ಈ ಟೈಮಲ್ಲಿ ನಾವು ಏನು ಹೇಳ್ತೀವೋ ಅವ್ರು ಅದನ್ನು ಬೇಗ ಕ್ಯಾಚ್ ಮಾಡ್ತಾರೆ, ಕಲಿತಾರೆ. ಹಾಗಾಗಿ ಯಾರಾದರೂ ಏನಾದರೂ ಕೊಟ್ಟಾಗ ಒಂದು thanks ಅಂತ ಹೇಳಬೇಕಪ್ಪ, ಅವ್ರಿಗೆ ಒಂದು ನಮಸ್ಕಾರ ಅಂತ ಹೇಳಬೇಕು. ಅಥವಾ ಯಾರಾದರೂ ಬಂದಾಗ ಎದ್ದು ನಿಂತ್ಕೊಂಡು ಅವ್ರಿಗೆ ಜಾಗ ಬಿಟ್ಕೊಡ್ಬೇಕು, ಕೂತ್ಕೊಳ್ಳೋಕೆ ಜಾಗ ಇಲ್ಲ ಅಂದಾಗ ಅನ್ನೋ ಈ ಎಲ್ಲ ಸಂಸ್ಕಾರಗಳನ್ನ ನಾವು ಈ ವಯಸ್ಸಲ್ಲಿ ಕಲಿತ್ರೆ ಅವರು ಲೈಫ್ ಲಾಂಗ್ ಅದನ್ನು ಮರೆಯೋದಿಲ್ಲ, ಅವ್ರು ಅದನ್ನು ರೂಢಿ ಮಾಡಿಕೊಂಡೇ ಬರ್ತಾರೆ. ತುಂಬ ಕೋಪ ಮಾಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಳ್ಳೋದು, ಕೈಯಲ್ಲಿ ಏನಾದ್ರು ಇದ್ದರೆ ತೆಗೆದು ಬಿಸಾಡೋದು ಎಲ್ಲ ತಪ್ಪು ಅಂತ ತಿಳಿಸಿ ಹೇಳೋದು ಒಂದು ಒಳ್ಳೆಯ ಸಂಸ್ಕಾರನೇ. ನಾವು ಸಂಸ್ಕಾರನ ಕೊಡೋದ್ರಿಂದ ಆ ಮಕ್ಕಳಿಗೆ ಒಂದು ಒಳ್ಳೆ ಫಲ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಶಿಲೆ ಬೀದಿನಲ್ಲಿ ಬಿದ್ದಿರುತ್ತೆ, ಒಬ್ಬ ಶಿಲ್ಪಿ ಅದನ್ನು ಕೆತ್ತು ತಿಂದು ಒಂದು ವಿಗ್ರಹವಾಗಿ ಅದು ಪೂಜಿಸಲ್ಪಡುತ್ತೆ ಅಲ್ವಾ? ಹಾಗೆ ನಾವು ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಶಿಸ್ತನ್ನು ಹೇಳಿಕೊಡೋದ್ರಿಂದ ಅವರು ಒಳ್ಳೆ ವ್ಯಕ್ತಿಗಳಾಗಿ ಹೊರಹೊಮ್ತಾರೆ. ಹಾಗೆ ಸಂಸ್ಕಾರ ಪಡೆದ ನೀರು ತೀರ್ಥ ಆಗುತ್ತೆ. ಮತ್ತು ಸಂಸ್ಕಾರವಾಗಿ ಪಡೆದ ಆಹಾರವನ್ನು ನಾವು ಪ್ರಸಾದ ಅಂತ ಸ್ವೀಕಾರ ಮಾಡ್ತೀವಿ. ಮತ್ತು ಸಂಸ್ಕಾರವನ್ನು ಪಡೆದ ಮನುಷ್ಯರು ದೇವಮಾನವರಾಗ್ತಾರೆ. ಮಾನವರಾದ ನಾವು ಸಂಸ್ಕಾರಯುತವಾದ ಜೀವನವನ್ನು ಸಾಗಿಸ್ಬೇಕು. ಜೀವನದಲ್ಲಿ ಅತ್ಯಮೂಲ್ಯವಾದಂಥ ನಾಲ್ಕು ಮೌಲ್ಯಗಳಿವೆ. ಅದರಲ್ಲಿ ಮೊದಲನೇದಾಗಿ ಕ್ಷಮೆ. ಯಾರೇ ಏನಾದರೂ ನಿಮಗೆ ಮನಸ್ಸಿಗೆ ಹರ್ಟಾಗಿ ಏನಾದರೂ ಮಾತಾಡಿದ್ರೆ ಅದನ್ನು ಮನಸ್ಸಿಗೆ ತಗೊಳ್ದೆ, ಕೆಲವೊಂದು ಸಂದರ್ಭದಲ್ಲಿ ಮನಸ್ಸಿಗೆ ತಗೊಳ್ದೆ ಅದನ್ನು ಕ್ಷಮಿಸೋದು ಉತ್ತಮವಾಗಿರುತ್ತೆ. ಎರಡನೇದು ಮರೆವು, ಜಾಣ ಮರೆವು ಅಂತ ಹೇಳ್ಬೋದು. ನಾವು ಬೇರೆಯವ್ರಿಗೆ ಉಪಕಾರ ಮಾಡಿದಾಗ ಅದನ್ನು ನಾವು ಮರ್ತು ಬಿಡಬೇಕು, ಅದರಿಂದ ಪ್ರತಿ ಉಪಕಾರನ ಬಯಸಬಾರ್ದು. ಇದು ದೇವರಿಗೂ ಕೂಡ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ನಾವು ಮಾಡಿದ ಉಪಕಾರ ದೇವರಿಗೆ ಅರ್ಪಿಸ್ದಾಗೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಪ್ರತಿ ಉಪಕಾರನ ಬಯಸೋದೇ ಮಾಡುವಂಥ ಉಪಕಾರ ಜಾಣ ಮರವಾಗುತ್ತೆ. ಮೂರನೇದು ವಿಶ್ವಾಸ. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ವಿಶ್ವಾಸ ಇಟ್ಟು ದೇವರಲ್ಲಿ ಭಕ್ತಿ ಇಟ್ಟು ಮಾಡಿದ್ರೆ ನಮಗೆ ಅದರಿಂದ ಫಲ ಸಿಕ್ಕೇ ಸಿಗುತ್ತೆ. ನಿಧಾನವಾಗಿ ಆದರೂ ಕೂಡ ನಮ್ಮ ಪ್ರತಿ ನಮ್ಮ ಕಷ್ಟಕ್ಕೆ ಒಂದು ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದರಿಂದಾಗಿ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ವಿಶ್ವಾಸದಿಂದ ಮಾಡಬೇಕು. ನಾಲ್ಕನೇ ರತ್ನ ವೈರಾಗ್ಯ. ಭೂಮಿ ಮೇಲೆ ಇರುವಂಥ ಪ್ರತಿಯೊಂದು ಜೀವಿ ಹುಟ್ಟಿದ ಮೇಲೆ ಸಾಯಲೇಬೇಕು. ಅದನ್ನು ನಾವು ಅರ್ಥಕೊಂಡು ಸಮಯನ ವ್ಯರ್ಥ ಮಾಡದೆ, ಯಾವುದಕ್ಕೂ ಬೇಜಾರಾಗದೆ, ನಮ್ಮ ನಮಗೆ ಏನು ಸಿಕ್ಕಿದೆ ಟೈಮು ಅದನ್ನು ಸಂತೋಷದಿಂದ ಆನಂದದಿಂದ ಇರೋವಷ್ಟು ದಿನ ಜೀವಿಸೋದನ್ನು ಕಲಿಬೇಕು. ಮತ್ತು ಈ ಅಮೂಲ್ಯ ರತ್ನಗಳ ಬಗ್ಗೆ ನಾವು ಮಕ್ಕಳಿಗೆ ತಿಳುವಳಿಕೆನ ಚಿಕ್ಕ ವಯಸ್ಸಿನಲ್ಲೇ ಮೂಡಿಸ್ಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಸಂಸ್ಕಾರ ಅನ್ನೋದು ಮನುಷ್ಯನ ಜೀವನಕ್ಕೆ ಎಷ್ಟು ಅತ್ಯಗತ್ಯ ಅನ್ನೋದು. ನಮ್ಮ ಮಕ್ಕಳು ಕೂಡ ನಕ್ಷತ್ರದ ರೀತಿ ಹೊಳಿತಾ ಇರಬೇಕು ಅವ್ರ ಜೀವನದಲ್ಲಿ ಅಂದರೆ ಅವರು ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು, ಒಳ್ಳೆಯ ಸಂಸ್ಕೃತಿಯನ್ನು ಕೊಡಬೇಕು. ಆಗ ಮಾತ್ರ ಅವರು ನಕ್ಷತ್ರದಂತೆ ಹೊಳಿತಾ ಇರ್ತಾರೆ ಮತ್ತು ಒಳ್ಳೆಯ ವ್ಯಕ್ತಿಯಾಗಿ ಸಮಾಜಕ್ಕೆ ರೂಪುಗೊಳ್ತಾರೆ, ಒಳ್ಳೆಯ ಪ್ರಜೆಯಾಗಿ ಸಮಾಜದಲ್ಲಿ ಬಾಳ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಒಬ್ಬ ಸಂಸ್ಕಾರಯುತವಾದ ಸನ್ನಡತೆಯುಳ್ಳ ವ್ಯಕ್ತಿಯಾಗಿ ಜೀವನ ಮಾಡಲಿಕ್ಕೆ ಒಂದು ಒಳ್ಳೆಯ ಸಂಸ್ಕಾರ ಅನ್ನೋದು ಸಹಾಯ ಮಾಡುತ್ತೆ. ಹಾಗಾಗಿ ತಾಯಿ ತಂದೆ ಆದ ನಾವು ಮಕ್ಕಳಿಗೆ ಬಾಲ್ಯದಿಂದಲೇ ಒಳ್ಳೆಯ ಸಂಸ್ಕಾರವನ್ನು ಕೊಡ್ತಾ ಬರಬೇಕು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ನನಗೆ ತಿಳಿದಷ್ಟು ಸಾಕಷ್ಟು ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಫ್ರೆಂಡ್ಸ್. ಇದರಿಂದಾಗಿ ನನಗೆ ಏನಾಗುತ್ತೆ ಅಂದರೆ ಹೊಸ ಹೊಸ ವೀಡಿಯೋಸ್ ಹಾಕೋಕ್ಕೆ ನನಗೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.